ನಮಸ್ಕಾರ, Nade Nudiಗೆ ಸ್ವಾಗತ. ಇವತ್ತು ನಾವು ಸೋಮವಾರಪೇಟೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಒಬ್ಬ ನ್ಯಾಚುರಲಿಸ್ಟ್ ನಮಗೆ ಇನ್ವೈಟ್ ಮಾಡಿದ್ದಾರೆ. ಬನ್ನಿ, ಇಲ್ಲೊಂದು ಪಕ್ಷಿ ಗೂಡು ಮಾಡಿದೆ, ಮೊಟ್ಟೆ ಇಟ್ಟು ಮರಿಯಾಗಿದೆ, ಮರಿಗಳಿಗೆ ಫೀಡ್ ತರ್ತಾ ಇದೆ ಅಂತ. ಆ ವಿಷಯ ಕಲೀಂ ಸರ್ ಕಿವಿಗೆ ಬಿದ್ದಿದ್ದೇ ತಡ, ಎಲ್ಲೆಲ್ಲಿದ್ವೋ ಎಲ್ಲರಿಗೂ ಫೋನ್ ಮಾಡಿ ರಾತ್ರಿ ರಾತ್ರಿ ಹೊರಟು ಬರಂಗೆ ಮಾಡಿದ್ದಾರೆ. ನಾನು ಮೈಸೂರಿಂದ, ಕಲೀಂ ಸರ್ ಮತ್ತು ವೀರೇಶು ಶಿವಮೊಗ್ಗದಿಂದ, ಶಶಿ ಸಿಂಗ್ ಬೆಂಗಳೂರಿಂದ ಎಲ್ಲ ಒಂದು ಜಾಗದಲ್ಲಿ ಸೇರ್ಕೊಂಡು ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ನಾವೀಗ ನೂರಾರು ಕಿಲೋಮೀಟರ್ ಪ್ರವಾಸ ಮಾಡ್ತೀವಿ ಒಂದು ಪಕ್ಷಿಗೆ ಅಂತಂದ್ರೆ, ಪ್ರತಿ ಪಕ್ಷಿನೂ ವಿಶಿಷ್ಟ.
ಸೋಮವಾರಪೇಟೆಗೆ ಬೆಳಗ್ಗೆ ಬೆಳಗ್ಗೆನೆ ಹೊರಟಿದ್ದೀವಿ. ಇಲ್ಲಿ ನಾವು ಹೆಚ್ಚು ಕಡಿಮೆ ಪ್ರತಿ ವರ್ಷ ಬರ್ತಾ ಇರ್ತೀವಿ. ಕಾರಣ ಇಷ್ಟೇ, ಇಲ್ಲೊಂದು ನಮಗೆ ಭಾಳ ಇಷ್ಟವಾದ ಒಂದು ಹಕ್ಕಿ ಸಿಗುತ್ತೆ ಅಂತೇಳಿ. ಅದರ ಹೆಸರು ಬ್ಲೂ ಬಿಯರ್ಡ್ Bee Eater ಅಂತೇಳಿ. ಈಗಾಗಲೇ ನಿಮಗೆ Bee Eater ಪಕ್ಷಿ ಬಗ್ಗೆ ನಾವು ಹೇಳಿದ್ದೀವಿ. ಈಗ ಅದರಲ್ಲೇ ದೊಡ್ಡ ಜಾತಿಯ ಹಕ್ಕಿ ಇದು. ನಾವು ಬಂದು ಇಲ್ಲಿ ಇಳಿದು ಈ ಕಾಫಿ ತೋಟನ ದಾಟ್ತಾ ಇದಕ್ಕಾಗೇ ಇರುವಂತಹ ಒಂದು ಗೂಡು ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಪಕ್ಷಿಗಳು ಸಹಜವಾಗಿ ಮನುಷ್ಯನ ಇರುವಿಕೆ ಓಡಾಟನ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ನಾವು ಮರೆಯಲ್ಲಿ ನಿಂತಿದ್ದು ಕೂತಿದ್ದು ಬಚ್ಚಿಟ್ಕೊಂಡು ಅವುಗಳ ಫೋಟೋ ತೆಗಿಬೇಕು. ನೋಡಿ ಇಲ್ಲಿ ಹೆಂಗೆ ಕಳ್ಳು ಕಿಂಡಿ ಮಾಡ್ಕೊಂಡಿದ್ದೀವಿ. ಹಸಿರು ಬಣ್ಣ ಇರೋದ್ರಿಂದ ಅದಕ್ಕೆ ನಮ್ಮ ಇರುವಿಕೆ ಗೊತ್ತಾಗಲ್ಲ. ನಾವು ಕೂಡ ಅಷ್ಟೇ, ಪಕ್ಷಿಗೆ ಯಾವುದೇ ರೀತಿ ತೊಂದರೆ ಆಗದೆ ಅದರ ಅಷ್ಟು ಚಟುವಟಿಕೆಗಳನ್ನು ನೋಡಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತೀವಿ. ಈ ಪಕ್ಷಿ ಇಲ್ಲಿ ನೋಡಿ, ಈ ಕೆರೆದಿದಾರಲ್ಲ ಜಾಗ, ಈ ಥರ ಈ ಕಾಡು ಮತ್ತು ಅದು ಮುಗಿಯುವ ಹಂತದಲ್ಲಿ ಈ ಥರದೊಂದು ಗುಂಡಿನ ತೋಡ್ತಾರೆ. ಈ ಗುಂಡಿ ತೋಡಿದಾರಲ್ಲ, ಈ ಗುಂಡಿ ಇರುವಂತಹ ಜಾಗದಲ್ಲಿ ಮೃದುವಾದ ಮಣ್ಣಿರುವಂತಹ ಭಾಗದಲ್ಲಿ ಅದು ಗಂಡು ಮತ್ತು ಹೆಣ್ಣು ಎರಡು ಸೇರಿ ಕೆರೆದು ಗೂಡನ್ನು ಕಟ್ತವೆ. ಪ್ರತಿ ವರ್ಷ ಅದೇ ಜಾಗಕ್ಕೂ ಬರ್ಬೋದು ಅಥವಾ ಬೇರೆ ಕಡೆ ಕೂಡ ಅವು ಹೋಗ್ಬೋದು. ಆದರೆ ಹೆಚ್ಚಾಗಿ ಈ ಥರದ ಜಾಗನ ಅವು ಇಷ್ಟಪಡ್ತವೆ. ಯಾಕೆಂದರೆ ಇಲ್ಲಿ ಅವಕ್ಕೆ ಬೇರೆ ಪಕ್ಷಿಗಳ ಹಾವಿನ ಕಾಟ ಇರಲ್ಲ ಅನ್ನೋದು ಅವುಗಳ ಉದ್ದೇಶ. ಈ ಕಳ್ಳಿಪೀರನ ಮೆರೋಪೀಡಿಯಾಸ್ ಕುಟುಂಬ ಅಂತೇಳಿ ಹೇಳ್ತಾರೆ. ಅಂದರೆ ಎಲ್ಲ ಕಳ್ಳಿಪೀರಗಳಿಗೂ ಇದೇ ಕುಟುಂಬ ಅಂತಲೇ ಕರೆಯೋದು. ಅದರ ಅರ್ಥ ಏನಂದರೆ ಜೇನು ನೊಣಗಳನ್ನು ಹಿಡಿದು ತಿನ್ನುವ ಕುಟುಂಬ ಅಂತ. ಇವುಗಳ ಮುಖ್ಯ ಕಸುವೆ ಜೇನು ನೊಣ ಹಿಡಿದು ತಿನ್ನೋದು. ಉಳಿದಿದ್ದು ತಿಂತವೆ, ಆದರೆ ಜೇನು ನೊಣನೇ ಹೆಚ್ಚು ಹೊಡೆಯೋದ್ರಿಂದ ಇದಕ್ಕೆ ಜೇನು ನೊಣ ಹಿಡುಕ ಅಂತೇಳಿ ಬಂದ್ಬಿಟ್ಟಿದೆ. ಈ ಪಕ್ಷಿಯ ವಿಶೇಷತೆ ಏನು ಅಂದರೆ ಇದರ ದೇಹ ಮತ್ತು ಆಕಾರ. ಈ ಪಕ್ಷಿ ಎಲ್ಲಿ ವಾಸವಾಗಿರುತ್ತೋ ಆ ಜಾಗನ ನಾವು ತುಂಬ ಒಳ್ಳೆಯ ಕಾಡು ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕೆಂದರೆ ಇದು ಸಾಧಾರಣವಾಗಿ ಹಾಳಾಗಿರುವ ಕಾಡು ಅಥವಾ ತುಂಬ ಕುರ್ಸಲಾಗಿರುವ ಕಾಡು ಈ ಥರದ ಭಾಗದಲ್ಲಿ ಇರೋದಿಲ್ಲ. ತುಂಬ ಚೆನ್ನಾಗಿ ಬೆಳೆದಿರುವ ನಮ್ಮ ಈ ಪಶ್ಚಿಮ ಘಟ್ಟ ಶ್ರೇಣಿಯ ಭಾಗ ಏನಿದೆ, ಇಂಥ ಕಾಡುಗಳಲ್ಲಿ ಇದು ವಾಸ ಮಾಡುತ್ತೆ.
ಮ್ಯಾನ್ಮಾರ್ ದೇಶದಲ್ಲಿದೆ, ಬಾಂಗ್ಲಾದೇಶದಲ್ಲಿ ಇದನ್ನು ಕಾಣ್ಬೋದು ನಾವು. ಮತ್ತು ನಮ್ಮ ಭಾರತದ ಈ ಪಶ್ಚಿಮ ಭಾಗ ಅಂತ ಏನಿದೆ, ಈ ಭಾಗದಲ್ಲಿ ಇದು ಹೆಚ್ಚಾಗಿ ಇದನ್ನು ನಾವು ನೋಡ್ತೇವೆ. ಇದರ ವಿಶೇಷತೆಯೇ ಇದರ ಗಡ್ಡ, ಹಸಿರಾದ ದೇಹ ಮತ್ತು ಇಲ್ಲಿ ಈ ಭಾಗದಲ್ಲಿ ಈ ಗದ್ದದ ಕೆಳಗಿದ್ದ ಒಂದು ನೀಲಿ ಗಡ್ಡವನ್ನು ನೀವು ಗಮನಿಸ್ಬೋದು. ಅದು ನೋಡ್ಲಿಕ್ಕೆ ಭಾಳ ಚಂದ, ಭಾಳ ಖುಷಿ ಅನಿಸುತ್ತೆ. ಈ ಆಕರ್ಷಣೆನೇ ಈ ಕಳ್ಳಿಪೀರನ್ ನೋಡೋಕ್ಕೆ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿರೋದು. ನೀವೆಲ್ಲ ಕೇಳ್ಬೋದು, ಸರ್ ಇದ್ರಲ್ಲಿ ಗಂಡು ಯಾವುದು ಹೆಣ್ಣು ಯಾವುದು ಅಂತ. ನಿಜವಾಗ್ಲೂ ಭಾಳ ಕಷ್ಟ ಕಂಡುಹಿಡಿಯೋದು. ಭಾಳ ತೆಳುವಾದ ವ್ಯತ್ಯಾಸಗಳಷ್ಟೇ ಇದು ಗಂಡು ಇದು ಹೆಣ್ಣು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದು. ಇದೊಂಥರ ಕೂಗುತ್ತೆ, ಅಷ್ಟೇನು ಮಧುರವಾದ ಧ್ವನಿ ಅಲ್ಲ, ಕರ್ರೋ ಕರ್ರೋ ಅನ್ನೋ ಥರ ಕೂಗುತ್ತೆ. ಅದರಲ್ಲೂ ಈ ಪಕ್ಷಿ ಗುಂಪಾಗಿ ವಾಸ ಮಾಡಲ್ಲ. ಈಗ ನಾವು ಹಿಂದಿನ ಕಳ್ಳಿಪೀರ ತೋರಿಸಿದ್ವಲ್ಲ, ನೀವು ನೋಡಿದ್ದೀರ, ಅವು ಗುಂಪಾಗಿ ಒಂದೇ ಕಡೆಗೆ ವಾಸ ಮಾಡ್ತವೆ. ನಾನು ಹೇಳಿದ್ದೀನಿ ಗುಂಪಾಗಿ ಪಕ್ಷಿಗಳು ಯಾಕಿರ್ತವೆ ಅಂದರೆ ಶತ್ರುಗಳಿಂದ ರಕ್ಷಣೆ ಪಡೆಯುವ ಸುಲಭವಾದ ಮಾರ್ಗ ಅಂತ. ಆದರೆ ಈ ಹಕ್ಕಿ ಮಾತ್ರ ಅದೇ ಜಾತಿಗೆ ಸೇರಿದ್ರು ಕೂಡ ಸ್ವಲ್ಪ ವಿಭಿನ್ನ. ಏನಂದರೆ ನೀವು ಇದನ್ನು ಕಾಡಲ್ಲಿ ಒಂಟಿಯಾಗಿ ನೋಡ್ಬೋದು, ಅಥವಾ ಅವುಗಳ ಮಿಲನ ಮತ್ತು ಮೊಟ್ಟೆ ಇಡುವ ಪ್ರಕ್ರಿಯೆ ಇದೆಯಲ್ಲ ಮಾರ್ಚ್ನಿಂದ ಜೂನ್ ತನಕ, ಆ ಸಮಯದಲ್ಲಿ ಮಾತ್ರ ಇವು ಜೊತೆಯಲ್ಲಿರೋದನ್ನು ಕಾಣ್ಬೋದು. ಗುಂಪಲ್ಲಂತೂ ಖಂಡಿತ ಇವು ಇರೋದಿಲ್ಲ. ಗೂಡು ಕಟ್ಟೋ ಸಮಯದಲ್ಲಿ ಗಂಡು ಮತ್ತು ಹೆಣ್ಣು ಎರಡು ಸಮಾನವಾದ ಜವಾಬ್ದಾರಿಯನ್ನು ನಿರ್ವಹಿಸ್ತವೆ. ಎರಡು ಸೇರಿ ಮೊದಲು ಅವುಗಳ ಒಪ್ಪಿಗೆ ಆಗಬೇಕು, ಎಂಗೇಜ್ಮೆಂಟ್ ಆಗಬೇಕು. ಯಾವುದೇ ಪಕ್ಷಿ ಗೂಡು ಕಟ್ಟೋ ಬದಲು ಫಸ್ಟ್ ಎಂಗೇಜ್ಮೆಂಟ್ ಫಿಕ್ಸ್ ಆಗಬೇಕು. ಎಂಗೇಜ್ಮೆಂಟ್ ಆದಮೇಲೆ ಹಾಂ ಒಪ್ಪಿಗೆ ಅಂತ ಆದಮೇಲೆ ಫಸ್ಟ್ ಮನೆ ರೆಡಿ ಆಗಬೇಕು, ಆಮೇಲೆ ಮೊಟ್ಟೆ ಇಡುವ ಕೆಲಸ. ನಮ್ಮಲ್ಲಿ ನಾವು ಮನುಷ್ಯರಂಗಲ್ಲ, ಮೊದಲು ಎಂಗೇಜ್ಮೆಂಟು, ಮದುವೆ, ಮಕ್ಕಳು ಎಲ್ಲ ಆದಮೇಲೆ ಆಮೇಲೆ ಮನೆ ಕಟ್ಸೋಕ್ಕೆ ಹೊರಡ್ತೀವಿ. ಆದರೆ ಪಕ್ಷಿಗಳು ಮಾತ್ರ ಮೊದಲು ಜವಾಬ್ದಾರಿ ಮನೆ, ಆಮೇಲೆ ಪಕ್ಷಿಗಳಿಗೆ ಆಹಾರವನ್ನು ತಂದು ತಿನ್ನಿಸುವ ಕೆಲಸವನ್ನು ಎರಡೂ ಸಮಾನವಾಗಿ ನಿರ್ವಹಿಸ್ತವೆ, ತುಂಬ ಜೋಪಾನವಾಗಿ ಕಾಪಾಡ್ತವೆ. ಎರಡೂ ಸೇರಿ ಹೇಗೆ ಕೀಟಗಳನ್ನ ಹಿಡಿಬೇಕು, ಹೇಗೆ ಅವುಗಳ ಬೇಟೆಯಾಡಬೇಕು ಅನ್ನೋದನ್ನೆಲ್ಲ ಕಲಿಸ್ಕೊಡ್ತವೆ. ಎಷ್ಟು ಅದ್ಭುತವಾದ ಸಂಯೋಜನೆ ಇರುತ್ತೆ ಇವುಗಳ ನಡುವೆ ಅಂದರೆ, ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತವೆ ಗೂಡನ್ನ. ಆಮೇಲೆ ಗಂಡು ಅಲ್ಲೆಲ್ಲೋ ಬಂದ್ಬಿಟ್ಟು ಹೆಣ್ಣಿಗೆ ಕರೆಯುತ್ತೆ, ಬಾಯಲ್ಲಿ ತೊಗೊಂಡೋಗಿ ಊಟ ಅಂತ. ಹೆಣ್ಣು ಬಂದು ಕೊಡುತ್ತೆ, ಅಥವಾ ಕೆಲವು ಸಲ ಗಡ್ಡೆ ಬಂದು ಕೊಡುತ್ತೆ. ನಮಗೆ ಇದು ಯಾವಾಗಲೂ ಒಂಥರ ಒಗಟು ಅನಿಸುತ್ತೆ, ಏನು ಈ ಗಂಡು ಯಾವುದು ಹೆಣ್ಣು ಯಾವುದು ಅಂತ ತುಂಬ ಸಲ ತಲೆ ಕೆಡಿಸ್ಕೊಂಡಾಗ ಕೆಲವು ಸಲ ಹೇಳ್ತಾರೆ, ಸರ್ ಹೆಣ್ಣು ಇಲ್ಲಿ ಭಾಳ ಶೈ ಅಂತ, ಅಂದರೆ ನಾಚಿಕೆ ಸ್ವಭಾವ. ಕೆಲವು ಕಡೆ ಗಂಡು ಭಾಳ ನಾಚಿಕೆ. ಈ ನಾಚಿಕೆ ಒಂದೊಂದು ಕಡೆಯಿಂದ ಒಂದೊಂದು ಕಡೆಗೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಒಂದು ಸಲ ಮಾತಾಡ್ತೀವಿ, ಯಾವುದಕ್ಕೆ ನಾಚಿಕೆ ಇದೆ, ಗಂಡಿಗಿದೆಯಾ ಹೆಣ್ಣಿಗಿದೆಯಾ ಅಂತ. ಆದರೆ ಒಂದಂತೂ ಹೌದು, ತನ್ನ ಮರಿಗಳನ್ನು ಸಾಕುವ ಸಂದರ್ಭದಲ್ಲಿ ಪ್ರತಿ ಪಕ್ಷಿ ಕೂಡ ನಾಚಿಕೆ, ಭಯ ಎಲ್ಲ ಬಿಟ್ಟು ತುಂಬ ಧೈರ್ಯವಾಗಿ ತನ್ನ ಮರಿಗಳನ್ನು ಸಾಕುತ್ತೆ. ಇದೇ ಇಂಥ ಜಾಗನೇ ನಮಗೆ ಪಕ್ಷಿಗಳ ಬೇಟೆ ಆಡಲಿಕ್ಕೆ ಭಾಳ ಸೂಕ್ತವಾದ ಸಮಯ. ಯಾಕೆಂದರೆ ಈಗ ನಮಗೆ ಗೊತ್ತು ಈ ಕೊಂಬೆ ಮೇಲೆ ಅದು ಬಂದೇ ಬರುತ್ತೆ ಅಂತ, ಯಾಕಂದರೆ ಅಲ್ಲಿ ಮರಿಗಳಿದ್ದಾವೆ. ಇಲ್ಲ ಅಂದರೆ ನೀವು ಆ ಪಕ್ಷಿನ ಹುಡುಕೊಂಡು ಬೆನ್ನಟ್ಕೊಂಡು ಕಾಡಲ್ಲಿ ಹೋಗೋಕ್ಕೆ ಸಾಧ್ಯ ಇದೆಯೇನ್ರಿ? ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದೇ ವ್ಯರ್ಥ. ಕಾಣಲೂಬಹುದು, ಕಾಣದೇನೂ ಇರ್ಬೋದು. ಪ್ರತಿ ಪಕ್ಷಿಯನ್ನು ನಾವು ಕಾಣೋದಕ್ಕೆ ಸಾಧ್ಯ ಇರೋದು ಇಂಥ ಬಾಣಂತನ ನಡೆಯೋ ಸಮಯದಲ್ಲಿ. ಹಾಗಾಗಿ ನಾವು ಇಂಥ ಕಡೆ ಬಂದು ಒಂದು ಕಳ್ಳು ಗುಡ್ಲು ಹಾಕ್ಕೊಂಡು ಕಳ್ಳು ಸಂಧಿ <laughs> ಮಾಡಿಕೊಂಡು ಅಲ್ಲಿಂದ ಫೋಟೋ ತೆಗೆದು ನಿಮಗೆಲ್ಲ ತೋರಿಸೋ ಕೆಲಸವನ್ನು ಮಾಡ್ತಾಯಿದ್ದೀವಿ. ನೀವು ಹೇಳ್ಬೋದು ಈ ಥರದ ಎಲ್ಲ ಮಾಡೋದು ಸರಿನಾ, ಪಕ್ಷಿಗೆ ತೊಂದರೆ ಆಗಲ್ವಾ ಅಂತ. ನನ್ನ ಪ್ರಕಾರ ಖಂಡಿತ ತೊಂದರೆ ಆಗಲ್ಲ. ಇಲ್ಲಪ್ಪ ನಾವು ಬರಿಗಣ್ಣಿಂದ ನೋಡ್ತೀವಿ ಅಂದರೆ ಹೆಂಗೆ ನೋಡ್ತೀರಿ ನೀವು? ಸಾಧ್ಯನೇ ಇಲ್ಲ. ನಿಮ್ಗೊಂದು ಮರೆ ಅಂತ ಬೇಕೇ ಬೇಕು. ಅಲ್ಲಿ ಬರಿಗಣ್ಣಿಂದ ನೋಡೋಕ್ಕೆ ಸಾಧ್ಯ ಇಲ್ದಿರೋಷ್ಟು ದೂರದಲ್ಲಿ ಆ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ನಾವು ಪಕ್ಷಿಯ ಸಮೀಪಕ್ಕೆ ಬರಲೇಬೇಕು ಅಂದರೆ ಈ ಥರದ್ದು ಏನಾದರೂ ಒಂದು ವ್ಯವಸ್ಥೆನ ಮಾಡಿಕೊಳ್ಳೇಬೇಕು. ಅದನ್ನು ಇಡೀ ಭಾರತದಾದ್ಯಂತ, ಇಡೀ ದೇಶಾದ್ಯಂತ ನ್ಯಾಚುರಲಿಸ್ಟ್ಗಳು ಮಾಡ್ತಾ ಇದ್ದಾರೆ. ಆ ಮೂಲಕ ನಮಗೆಲ್ರಿಗೂ ಅದ್ಭುತವಾದ ಪಕ್ಷಿಯ ಚಿತ್ರಗಳು, ಅದರ ಜೀವನ ಇದೆಲ್ಲ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿದೆ. ಮೊದಲು ಸಲೀಂ ಅಲಿಯವರು ಪುಸ್ತಕ ಬರೆಯುವಂಥ ಸಂದರ್ಭದಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು ಮತ್ತು ಆಘಾತವೂ ಆಗ್ಬೋದು. ಅವರು ಪಕ್ಷಿಗಳನ್ನು ಹಿಡಿದು ಸಾಯಿಸಿ ಅವುಗಳನ್ನು ವೈಜ್ಞಾನಿಕವಾಗಿ ಇಟ್ಕೊಂಡು ಅವುಗಳ ರೆಕ್ಕೆ, ಗಾತ್ರ, ಉಗುರು, ಕೊಕ್ಕು ಮತ್ತು ಒಳಗಿನ ಅವುಗಳ ಜೀರ್ಣಕ್ರಿಯೆ ಇತ್ಯಾದಿಗಳೆಲ್ಲವನ್ನು ವಿವರವಾಗಿ ಬರೆಯೋದಕ್ಕೋಸ್ಕರ ಅದನ್ನು ಸಾಯಿಸ್ತಾ ಇದ್ರು. ಇದನ್ನು ಸಾಯಿಸ್ಬಿಟ್ರಲ್ಲ, ಸಾವಲ್ವಾ, ಹಾಗೆಲ್ಲ ಹೇಳಕ್ಕೆ ಬರೋಲ್ಲ. ಯಾಕಂದರೆ ನೀವು ಈ ಪ್ರಕೃತಿನ ಅರ್ಥ ಮಾಡ್ಕೊಳ್ಳುವಾಗ ವೈಜ್ಞಾನಿಕವಾದಂತಹ ಮಾರ್ಗಗಳನ್ನು ಬಳಸಲೇಬೇಕು. ಆ ವೈಜ್ಞಾನಿಕ ಮಾರ್ಗದಲ್ಲಿಯೇ ಉತ್ಪನ್ನವಾದ ಈ ಕ್ಯಾಮ್ರಾಗಳನ್ನ ಇಟ್ಕೊಂಡು ನಾವು ಬಂದೀಗ ಫೋಟೋ ತೆಗಿತಾ ಇದ್ದೀವಿ, ನಿಮ್ಮ ತನಕ ತಲುಪಿಸ್ತಾ ಇದ್ದೀವಿ. ಈಗ ನೋಡೋಣ ಆ ಹಕ್ಕಿ ಬಂದು ತನ್ನ ಮರಿಗಳಿಗೆ ಹೆಂಗೆ ಗುಟುಕ್ ಕೊಡುತ್ತೆ, ಏನೇನೆಲ್ಲ ಹಿಡ್ಕೊಂಡು ಬರುತ್ತೆ ಇತ್ಯಾದಿಗಳೆಲ್ಲವನ್ನು ನಮ್ಮ ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನಾವೀಗ ಎಲ್ಲ ಸಿದ್ಧ ಮಾಡ್ಕೋತಾ ಇದ್ದೀವಿ. ನಮ್ಗೆ ಗೊತ್ತಿದೆ ಈಗಾಗಲೇ ಇಲ್ಲೊಂದು ಪಕ್ಷಿ ಗೂಡು ಕಟ್ಟಿದೆ, ಅದರ ಮೊಟ್ಟೆಗಳು ಈಗಾಗಲೇ ಮರಿಯಾಗಿದ್ದಾವೆ. ಅದು ಈಗ ಬಂದು ಕುತ್ಕೊಂಡು ಅಲ್ಲಿ ಇಲ್ಲಿ ಕೂಗುತ್ತೆ, ಆಮೇಲೆ ಹತ್ತಿರದ ಒಂದು ಕಡ್ಡಿ ಹತ್ತಿರ ಬಂದು ಕೂರುತ್ತೆ. ಕೂತ್ಬಿಟ್ಟು ತನ್ನ ಮರಿಗಳಿಗೆ ಕರೆಯುತ್ತೆ. ಅದ್ರ ಶಬ್ದ ಕೇಳಿ ಮರಿಗಳು ಒಳಗಡೆಗಿರ್ತವೆ ಆಳದಲ್ಲಿ, ಅಮ್ಮ ಬಂದ್ಲು, ಅಪ್ಪ ಬಂದ ಅಂತ ಗೊತ್ತಾಗ್ತಿದ್ದಾಗನೇ ಬಂದ್ಬಿಟ್ಟು ಆ ಗೂಡಿನ ಹತ್ರಕ್ಕೆ ಬರ್ತವೆ. ಇದು ಗೂಡಿನ ಹೊರಗೆ ಕೂತು ತನ್ನ ಕೊಕ್ಕನ್ನು ಒಳಗಡೆಗೆ ಕೊಟ್ಟು ಗುಕ್ಕನ್ನು ತಿನ್ನಿಸುತ್ತೆ. ಹಾಗಾಗಿ ಗೂಡಿನ ಆಳದಲ್ಲಿರುವಂಥ ಮರಿಗಳು ತಾಯಿ ಶಬ್ದ ಕೇಳಿ ಹೊರಗಡೆಗೆ ಬರಬೇಕು. ನನಗೆ ಈ ಸಲ ಒಂದು ಹೊಸ ವಿಷಯ ಗೊತ್ತಾಯಿತು. ಏನಂದರೆ, ಈ ಪಕ್ಷಿ ದಿನ ಇಡೀ ಬಂದು ಗೂಡಲ್ಲಿರೋ ತನ್ನ ಮರಿಗೆ ಆಹಾರ ಕೊಟ್ಟು ಸಂಜೆ ಹೊತ್ತಿಗೆ ವಾಪಸ್ ಹೋಗುತ್ತಲ್ಲ, ಆಗ ಅಲ್ಲಿ ಇಲ್ಲಿ ಬಿದ್ದಿರುವಂಥ ಚಿಪ್ಪುಗಳು, ಕಸ ಈ ಥರದ್ದನ್ನೆಲ್ಲ ತಂದು ಆ ಮೂತಿಗೆ ಇಟ್ಟು ಯಾರು ಬಂದು ತನ್ನ ಮರಿಗಳನ್ನು ನಾಶ ಮಾಡಬಾರ್ದು, ಯಾರಿಗೂ ತನ್ನ ಮರಿಗಳು ಇಲ್ಲಿರೋದು ಗೊತ್ತಾಗಬಾರ್ದು ಅಂಥೇಳಿ ಅದಕ್ಕೊಂದು ಪ್ರೊಟೆಕ್ಷನ್ ಕೊಟ್ಟೋಗುತ್ತೆ ಸಾರ್ ಅಂತ ಅಲ್ಲಿದ್ದ ಸ್ಥಳೀಯ ನ್ಯಾಚುರಲಿಸ್ಟು ನಮ್ಗೆ ಹೇಳಿದ್ರು. ಇದ್ದರೂ ಇರ್ಬೋದು, ಯಾಕಂದರೆ ಅದು ಬೆಳಗ್ಗೆ ಬಂದು ಒಂದು ಸಲ ಗೂಡೊಳಗಡೆ ಹೋಗಿ ಅಲ್ಲೆಲ್ಲ ಏನೇನೋ ಕೆರೆದು ತೆಗೆದು ಬಿಸಾಕ್ತು. ಅಂದರೆ ಈ ಬಾಗಿಲು ಮುಚ್ಚಿ ಹೋಗ್ತೀವಲ್ಲ ನಮ್ಮ ಮನೆಗೆ ಬೀಗ ಹಾಕಿ, ಆ ಥರದೊಂದು ಪ್ರೊಟೆಕ್ಷನ್. ಎಷ್ಟು ಹುಷಾರಿ ನೋಡಿ ಪಕ್ಷಿಗಳು, ಅದಕ್ಕೆ ಗೊತ್ತು ತನ್ನ ಮರಿಗಳಿಗೆ ಏನಾದರೂ ತೊಂದರೆ ಆಗ್ಬೋದು ಅಂಥೇಳಿ. ಹಾಗಾಗಿ ಒಂದು ಪ್ರೊಟೆಕ್ಷನನ್ನು ಕೊಡುತ್ತೆ. ಅಲ್ಲಿ ಇಲ್ಲಿರುವಂಥ ಮೊಟ್ಟೆ ಚೂರುಗಳನ್ನು ಇತ್ಯಾದಿಗಳನ್ನೆಲ್ಲ ತಂದು ಅಡ್ಡ ಜೋಡಿಸಿ ಹೋಗಿರುತ್ತೆ. ಬೆಳಗ್ಗೆ ಬಂದ ತಕ್ಷಣ ಅದನ್ನು ಹೊರಗಡೆಗೆಲ್ಲ ಕಿತ್ತಾಕಿ ಮರಿಗಳು ಹೊರಗಡೆಗೆ ಬಂದು ಗುಕ್ಕು ತೊಗೊಂಡೋಗೋಕ್ಕೆ ಸಹಾಯಕ ಆಗೋ ಹಾಗೆ ಮಾಡುತ್ತೆ. ಕೆಲವು ಸಲ ಏನಾದರೂ ಸಮಸ್ಯೆ ಇದ್ದರೆ ಮರಿಗಳಿಗೆ, ಊಟ ಮಾಡಿದ ನಂತರ ಅವು ಕಕಪಕ ಮಾಡ್ತಾವಲ್ಲ, ಅದನ್ನೆಲ್ಲ ಹೊರಗಡೆಗೆ ತರಬೇಕಲ್ಲ, ಅದಕ್ಕೋಸ್ಕರನೂ ಒಳಗಡೆಗೆ ಹೋಗುತ್ತೆ. ಯಾವ್ದಾರ ಮರಿಗೆ ಏನಾದರೂ ತೊಂದರೆ ಆಗಿದೆಯಾ, ಅಥವಾ ಊಟ ತಿಂತಾ ಇಲ್ವಾ, ಸುಸ್ತಾಗಿದೆಯಾ, ಏನು ಸಮಸ್ಯೆ ಅಂತ ಕೂಡ ತಾಯಿ ಒಂದು ಸಲ ಹೋಗಿ ತಪಾಸಣೆ ಮಾಡ್ಕೊಂಡು ಬರ್ತಾಳೆ. ಪ್ರತಿದಿನದ ಹೋರಾಟದ ಬದುಕು ಅದು. ಯಾಕಂದರೆ ನಿನ್ನೆ ತನಕ ಮರಿಗಳು ಚೆನ್ನಾಗಿದ್ವು, ಇವತ್ತೇನಾಗಿದೆ, ಇದಾವೋ ಇಲ್ವೋ, ಹೆಚ್ಚು ಕಡಿಮೆ ಏನಾದರೂ ಆಗಿದೆಯಾ, ಒಂದು ಆತಂಕದಲ್ಲೇ ಕಾಲ ಕಳೆಯುವಂಥ ಪರಿಸ್ಥಿತಿ ನೋಡಿ ಪ್ರತಿ ಪಕ್ಷಿದು. ಯಾವ ಪಕ್ಷಿ ಗೂಡನ್ನು ಕಟ್ಟುವ ಜಾಗದಲ್ಲಿ ರಾತ್ರಿ ಹೊತ್ತು ವಾಸ ಮಾಡಲ್ವೋ ಅದಕ್ಕೆ ಇದೇ ಸಮಸ್ಯೆ. ಪಾಪ ಅದು ಇಡೀ ರಾತ್ರಿ ದೂರದಲ್ಲಿ ಮರದಲ್ಲಿ ಹೋಗಿ ಕೂತು ನೋಡುತ್ತೆ, ಪಾಪ ಕತ್ಲಲ್ಲದು ಕಾಣಿಸಲ್ಲ, ಗೊತ್ತಾಗಲ್ಲ. ಹಾಗಾಗಿ ಬೆಳಗ್ಗೆ ಆಗ್ತಿದ್ದಾಗೇ ಓಡೋಡ್ ಬರುತ್ತೆ, ಬಂದು ಒಂದ್ಸಲ ಕೂಗುತ್ತೆ. ಮರಿಗಳು ಒಳಗಡೆಗಿದ್ದರೆ ಶಬ್ದ ಬಂದರೆ ಹೋ ಇದಾವೆ ಅಂತ ಗೊತ್ತಾಗುತ್ತೆ. ಆಮೇಲೆ ಹತ್ತಿರ ಹೋಗಿ ಎಲ್ಲ ನೋಡಿ ಬಂದಾದಮೇಲೆ, ಹಾಂ ಮಕ್ಕಳ ಶುರು ಇವಾಗಿಂದ ಅಂತೇಳಿ ಊಟ ತಿಂಡಿ ಎಲ್ಲ ತರಕ್ಕೆ ಶುರು ಮಾಡುತ್ತೆ. ಈ ಪಕ್ಷಿಗಳ ಬದುಕನ್ನು ನೋಡ್ತಾ ನೋಡ್ತಾ ನಾವೇನೋ ಕಲಿತಾ ಇರ್ತೀವಿ, ಸಂತೋಷ ಪಡ್ತಾ ಇರ್ತೀವಿ, ಆ ಸಂತೋಷನ ಎಲ್ಲರ ಜೊತೆ ಹಂಚ್ಕೋತಾ ಇರ್ತೀವಿ. ಸಹಜವಾಗಿ ಮನುಷ್ಯರ ಜೊತೆ ಓಡಾಡ್ತಾ ನಾವು ಒಂದೇ ತರಹದ ಬದುಕಲ್ಲಿ ಬಾಳ್ತಾ ಇದ್ದೀವಿ.
ಆ ನಮ್ಮ ಬದುಕಿನ ಕ್ರಮನ ಬೇರೆ ಥರ ನೋಡೋ ಹಾಗೆ, ಏ ನಮ್ಮನ್ನು ನೋಡ್ರಯ್ಯ, ನೋಡಿ ಹೆಂಗಿದೀವಿ ನಾವು ಅಂತ ಭಾಳ ಸಂತೋಷವನ್ನು ತೋರ್ಪಡಿಸುವ, ತಮ್ಮ ದುಃಖವನ್ನು ಹೇಳಿಕೊಳ್ಳುವ, ತಮ್ಮ ವಿಶಿಷ್ಟ ಬದುಕನ್ನು ತೋರಿಸೋ ಪಕ್ಷಿಗಳು ಬದುಕಿದೆಯಲ್ಲ, ಅದು ಎಲ್ರಿಗೂ ಯಾವತ್ತಿಗೂ ಬಹಳ ದೊಡ್ಡ ತಾಯಿ ಸುಖವನ್ನು ಕೊಡುತ್ತೆ ಅಂತ ನಾನು ಕೂಡ ನಂಬಿದ್ದೀನಿ. ನಿಮಗೂ ಅದು ಅರ್ಥ ಆಗ್ತಿದೆ. ಇದೇ ರೀತಿ ಅನೇಕ ಪಕ್ಷಿಗಳ ಬದುಕನ್ನು ತಿಳ್ಕೊತಾ, ಅವುಗಳ ವೈಶಿಷ್ಟ್ಯತೆಯನ್ನು ಅರ್ಥ ಮಾಡ್ಕೊಳ್ತಾ, ನಮ್ಮ ನಡುವೆ ಅವೆಲ್ಲ ಬದುಕಿದವಲ್ಲ, ಅವುಗಳನ್ನು ಅರ್ಥ ಮಾಡ್ಕೊಳ್ಳದೆ ನಾವು ಹೀಗೆ ಸುಮ್ಮನಿದ್ಬಿಟ್ರೆ ಅದ್ಯಾಕೋ ಸರಿ ಅಂತ ಅನ್ಸಲ್ಲ. ಹಾಗಾಗಿ ಈ ಪ್ರಯಾಣನ ಮುಂದುವರಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪಕ್ಷಿ ಬದುಕನ್ನು ವಿಶಿಷ್ಟವಾಗಿ ನಿಮ್ಗೆ ಹೇಳೋದಕ್ಕೋಸ್ಕರ ಮತ್ತೆ ಬರ್ತೀವಿ. ಕಾಯ್ತಾ ಇರ್ತೀರಾ, ನಾವು ಕಾಯ್ತಾ ಇದ್ದೀವಿ. ನಮಸ್ಕಾರ.